ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಪೂಜ್ಯ ಶ್ರೀ ಜಗದ್ಗುರು ಚನ್ನಬಸವಾನಂದ ಸ್ವಾಮೀಜಿಯವರು, ಪೀಠಾಧೀಶರು, ಚಿನ್ಮಯ ಜ್ಞಾನಿ ಚನ್ನಬಸವೇಶ್ವರ ಜ್ಞಾನಪೀಠ, ಬಸವ ಗಂಗೋತ್ರಿ, ಬೆಂಗಳೂರು. ಇವರ ಒಂದು ಪ್ರವಚನದ ಧ್ವನಿ ಸುರುಳಿಗಳನ್ನು, ಸಿಡಿ ತಟ್ಟೆಗಳನ್ನು ಇದೀಗ ವಿಶ್ವ ಕಲ್ಯಾಣ ಮಿಷನ್ ಸಂಸ್ಥೆಯಿಂದ ಬಿಡುಗಡೆ ಮಾಡ್ತಾ ಇದ್ದೀವಿ. ಪೂಜ್ಯ ಸ್ವಾಮೀಜಿಯವರು ಪ್ರತಿಭಾವಂತ ಪ್ರವಚನಕಾರರು ಮಾತ್ರವಲ್ಲ, ಕನ್ನಡ, ಹಿಂದಿ, ಮರಾಠಿ, ಇಂಗ್ಲಿಷ್ 4 ಭಾಷೆಗಳಲ್ಲಿ ಕೂಡ ಪರಿಣಿತರು. ಹೀಗಾಗಿ ಅತ್ಯುತ್ತಮ ಸಂಘಟಕರಾಗಿ ಎಲ್ಲ ಕಡೆಯಲ್ಲೂ ಕೂಡ ಕಾರ್ಯ ಮಾಡುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿದ್ದಾರೆ. ನಮ್ಮ ಬಸವಧರ್ಮ ಪೀಠ ಮತ್ತು ವಿಶ್ವ ಕಲ್ಯಾಣ ಮಿಷನ್ ಈ ಒಂದು ವಿಶ್ವಸ್ತ ಸಂಸ್ಥೆಗಳ ಸಕ್ರಿಯ ಟ್ರಸ್ಟಿಗಳಾಗಿ ಕಾರ್ಯ ಮಾಡ್ತಾ ಇದ್ದಾರೆ. ಬಾಲ್ಯದಿಂದಲೂ ಕೂಡ ಆಧ್ಯಾತ್ಮಿಕದಲ್ಲಿ ಆಸಕ್ತಿಯನ್ನು ಹೊಂದಿದ್ದಾರೆ. ಇದಕ್ಕೆ ಕಾರಣ ಅವರ ಹುಟ್ಟಿದ ಒಂದು ಮನೆತನ. ಅವರ ತಂದೆ ಶರಣ ಮಲ್ಲಯ್ಯ ಸ್ವಾಮಿಯವರು ಕೂಡ ಅಷ್ಟೇ ಆಧ್ಯಾತ್ಮ ಜೀವಿಗಳು. ಅವ್ರ ತಂದೆ, ಅವ್ರ ಚಿಕ್ಕಪ್ಪ, ಹೀಗೆ ಅವ್ರ ಮನೆತನದಲ್ಲಿ ಬಸವ ತತ್ವದಲ್ಲಿ ಅಪಾರವಾದ ಆಸಕ್ತಿ. ಹೀಗಿದ್ದಾಗ ಬೀದರ್ನಲ್ಲಿ ಲಿಂಗಾನಂದ ಸ್ವಾಮೀಜಿಯವರ ಪ್ರವಚನವು ನಡೆದಾಗ ಅದನ್ನು ಕೇಳಿ ಬಾಲ್ಯದಲ್ಲಿಯೇ ಪ್ರಭಾವಿತರಾದರು. ಶಿವಕುಮಾರ್ ಡಾಕುಳಿಗೆ ಅಂತ ಹೇಳಿ ಇನ್ನೂ ಹೈಸ್ಕೂಲ್ ವಿದ್ಯಾರ್ಥಿ ಜೀವನದಲ್ಲಿರುವಾಗಲೇ ಪ್ರಭಾವಿತರಾದ ಇವರು ನಂತರ ಈಗ ಜಂಗಮ ದೀಕ್ಷೆಯನ್ನು ಹೊಂದಿ ಚನ್ನಬಸವಾನಂದ ಸ್ವಾಮೀಜಿ ಎನ್ನುವ ಹೆಸರನ್ನು ಪಡ್ಕೊಂಡ್ರು. ಆಚೆ ವರ್ಷ ಬಸವ ಗಂಗೋತ್ರಿಯಲ್ಲಿ ಚನ್ನಬಸವೇಶ್ವರ ಜ್ಞಾನಪೀಠವನ್ನು ಸ್ಥಾಪನೆ ಮಾಡಿ ಅದಕ್ಕೆ ಅವರನ್ನು ಜಗದ್ಗುರುವಾಗಿ ಮಾಡಲಾಗಿದೆ.
ಹೀಗಾಗಿ ಪೂಜ್ಯ ಸ್ವಾಮೀಜಿಯವರು ಈಗ ಜಗದ್ಗುರು ಚನ್ನಬಸವಾನಂದ ಸ್ವಾಮೀಜಿಯವರಾಗಿ ನಾಡಿನಾದ್ಯಂತ ಸಂಚಾರ ಮಾಡ್ತಾ ಇರೋದು ಮಾತ್ರವಲ್ಲ, ಅವರು ಈ ಒಂದು ಪೀಠಾಧೀಶರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅತ್ಯುತ್ತಮ ಪ್ರವಚನಕಾರರಾದ ಅವರ ಒಂದು ಕೆಲವು ಪ್ರವಚನಗಳು ಜನಗಳಿಗೆ ಲಭ್ಯವಾಗಬೇಕು ಅಂತ ಹೇಳಿ ಈಗ ಪ್ರವಚನದ ಸುರುಳಿಗಳನ್ನು ಮಾಡಿಸ್ತಾ ಇದ್ದೀವಿ. ನೀವೆಲ್ಲ ಕೇಳಿ ಆನಂದಿಸ್ತೀರಾ ಅಂತ ಹೇಳಿ ನಾನು ನಿರೀಕ್ಷಿಸ್ತಾ ಇದ್ದೇನೆ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅವು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದು ಜ್ಞಾನರತ್ನವೊಂದೇ. ಅಂತಪ್ಪ ದಿವ್ಯರತ್ನವ ಕೆಡಗೊಡನೆ ನೀನಲಂಕರಿಸಿದೆಯಾದಡೆ ನಿನಗಿಂತ ಬೇರೆ ಸಿರಿವಂತರಿಲ್ಲ ಕಾನಾಮನವೇ ಗುಹೇಶ್ವರ. ಯೋಮಕಾಯ ಶೂನ್ಯ ಪೀಠಾಧೀಶ ಅಲ್ಲಮ ಪ್ರಭುದೇವರು ಹೇಳಿರುವಂತಹ ಈ ಒಂದು ವಚನ ಅರ್ಥವತ್ತಾಗಿ ಅನ್ವಯಿಸುವುದು ನಮ್ಮ ನವದೆಹಲಿ ಬಸವ ಮಂಟಪದ ಪೂಜ್ಯ ಶ್ರೀ ಜಗದ್ಗುರು ಚನ್ನಬಸವಾನಂದ ಸ್ವಾಮೀಜಿಯವರಿಗೆ. Do not sit like a rock, do work as a clock ಎನ್ನುವಂತೆ ಕಳೆದ 22 ವರ್ಷಗಳಿಂದ ಒಂದು ಬಸವ ತತ್ವವನ್ನು ಮೈಗೂಡಿಸಿಕೊಂಡಿರುವಂತಹ ಜಗದ್ಗುರು ಪೂಜ್ಯ ಶ್ರೀ ಚನ್ನಬಸವಾನಂದ ಸ್ವಾಮೀಜಿಯವರು ನಾಡು ಕಂಡ ಶ್ರೇಷ್ಠ ಜಂಗಮ ಪುಂಗವರಲ್ಲಿ ಓರ್ವರು. ಬಸವ ಧರ್ಮ ಪೀಠ ಹಾಗೂ ಬಸವ ಧರ್ಮ ಕಂಡಂತಹ ಅತ್ಯಂತ ಸಕ್ರಿಯ ಸ್ವಾಮೀಜಿಗಳಲ್ಲಿ ಪೂಜ್ಯರು ಅಗ್ರಪಂಕ್ತಿಯಲ್ಲಿ ನಿಲ್ತಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಏನಲ್ಲ. ಏಕೆಂದರೆ ಬಸವನಾಡು ಭರದ ಬೀಡು, ಕಲ್ಯಾಣ ನಾಡಾಗಿರುವಂತಹ ಒಂದು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಕಟಕ್ ಚಿಂಚೋಳಿ ಅಂತ ಒಂದು ಚಿಕ್ಕ ಗ್ರಾಮದಲ್ಲಿ ಜನಿಸಿದ ಪೂಜ್ಯ ಸ್ವಾಮೀಜಿಯವರು ಇಡೀ ಭಾರತ ದೇಶವಷ್ಟೇ ಅಲ್ಲ, ವಿಶ್ವವೇ ತಿರುಗಿ ನೋಡುವಂತ ಒಂದು ಸಾಧನೆಯನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಪೂಜ್ಯ ಸ್ವಾಮೀಜಿಯವರು ಒಂದು ಅಪೂರ್ವ ಒಂದು ಶಕ್ತಿಯನ್ನು, ಅಪೂರ್ವ ವಾಗ್ಮಿತ್ವವನ್ನು ಗುರುತಿಸಿರುವಂತಹ ಪೂಜ್ಯ ಮಾತಾಜಿಯವರು ಸ್ವಾಮೀಜಿಯವರಿಗೆ ಕಳೆದ ಹಲವು ವರ್ಷಗಳಿಂದ ನವದೆಹಲಿಯ ಬಸವ ಮಂಟಪದ ಉಸ್ತುವಾರಿಯನ್ನು ನೋಡ್ಕೊಳ್ಳಿಕ್ಕೆ ಹೇಳಿದಾಗ ಪೂಜ್ಯ ಸ್ವಾಮೀಜಿಯವರು ಎಲ್ಲಿದ್ರೂ ಚಿನ್ನನೆ ಎನ್ನುವಂಗೆ ಅಲ್ಲೂ ಕೂಡ ಒಂದು ಬಸವ ತತ್ವವನ್ನು ಪ್ರಸಾರ ಮಾಡಿದ್ರು. ಬಸವ ತತ್ವ ಇಡೀ ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಿಗೆ ಹೋಗ್ಬೇಕು, ಬೇರೆ ರಾಷ್ಟ್ರಗಳಿಗೆ ಹೋಗ್ಬೇಕು ಅನ್ನುವ ಒಂದು ಉತ್ಕಟ ಆಸೆಯನ್ನು ಇಟ್ಕೊಂಡು ಪೂಜ್ಯ ಸ್ವಾಮೀಜಿಯವರು ನವದೆಹಲಿಯ ಒಂದು ಬಸವ ಮಂಟಪವನ್ನು ಕೇಂದ್ರೀಕೃತವಾಗಿ ಕೇಂದ್ರವನ್ನಾಗಿ ಮಾಡಿಕೊಳ್ಳುವುದರ ಮೂಲಕ ಇಂಡಿಯನ್ ರಿಲಿಜಿಯಸ್ ಫೆಡರೇಷನ್ ಅನ್ನುವಂಥ ಒಂದು ಸಂಸ್ಥೆಗೆ ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಳ್ತಾರೆ. ಅದರಲ್ಲಿ ಒಂದು ಘಟಾನುಘಟಿ ಎಲ್ಲಾ ಧರ್ಮಗಳು, ಭಾರತೀಯ ಒಂದು ಧರ್ಮಗಳ ಒಕ್ಕೂಟದಲ್ಲಿ ಜೈನ ಧರ್ಮ ಇರ್ಬೋದು, ಸಿಖ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಜೊತೆಗೆ ನಮ್ಮ ಲಿಂಗಾಯತ ಧರ್ಮದ ಪ್ರತಿನಿಧಿಯಾಗಿ ಪೂಜ್ಯ ಸ್ವಾಮೀಜಿಯವರು ಸಾಕಷ್ಟು ಒಂದು ಅಚ್ಚಳಿಯದ ಅಂತ ಒಂದು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮಧ್ಯಪ್ರದೇಶ, ಪಂಜಾಬು, ಉತ್ತರ ಪ್ರದೇಶ, ಚಂಡೀಗಢ ಅಂತಲ್ಲಿ ಅಲ್ಲಿ ಎಲ್ಲ ಹೋಗಿ ಬಸವ ತತ್ವವನ್ನು ಪ್ರಸಾರ ಮಾಡಿ ಬರುವುದರ ಜೊತೆಗೆ ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಹೊರನಾಡಿನಿಂದಲೂ ಕೂಡ ಸಾಕಷ್ಟು ಒಂದು ಶರಣರು ಬಸವ ಧರ್ಮ ಪೀಠಕ್ಕೆ, ಶರಣಮೇಳಕ್ಕೆ, ಕಲ್ಯಾಣ ಪರ್ವಕ್ಕೆ ಬರುವಂತ ಮಾಡಿದ್ದಾರೆ ಅನ್ನೋದನ್ನ ಸ್ವಾಮೀಜಿಯವರ ಒಂದು ಅಪೂರ್ವ ವಾಗ್ಮಿತ್ವವನ್ನು ತೋರಿಸ್ತದೆ. ಪೂಜ್ಯ ಸ್ವಾಮೀಜಿಯವರ ಬಗ್ಗೆ ಹೇಳಬೇಕು ಅಂತಂದ್ರೆ, ಒಂದು ಸಮುದ್ರದೊಳಗಿನ ಒಂದು ನೀರನ್ನು ಒಂದು ಚರಿಗೆಯಲ್ಲಿ ಹಿಡಿದು ಇದೇ ಸಮುದ್ರ ಅಂತ ತೋರಿಸಿದಾಗೆ ಆಗುತ್ತೆ. ಯಾಕಂದ್ರೆ ಕಳೆದ 22 ವರ್ಷಗಳಲ್ಲಿ ಪೂಜ್ಯ ಸ್ವಾಮೀಜಿಯವರ ಒಂದು ಸಾಧನೆ ಏನಿದೆಯಲ್ಲ, ಅತ್ಯಂತ ಶ್ಲಾಘನೀಯ ಒಂದು ಕಾರ್ಯ ಅಂತ ಹೇಳ್ಬೋದು. ಯಾಕಂದ್ರೆ ನಾಡಿಗಾಗಿ, ಬಸವ ಧರ್ಮಕ್ಕಾಗಿ ಯಾವಾಗ ತಮ್ಮ ಸೇವೆ ಬೇಕು ಅನ್ಸುತ್ತೆ, ಪೂಜ್ಯ ಮಾತಾಜಿಯವರು ಮೊದಲು ಆಯ್ಕೆ ಮಾಡ್ಕೊಳ್ತಾ ಇರೋದೇ ಸ್ವಾಮೀಜಿಯವರು. ಉದಾಹರಣೆಗೆ ನಮ್ಮ ಲಿಂಗಾಯತ ಧರ್ಮದ ಒಂದು ರಾಜಕೀಯ ನಾಯಕರಾಗಿದ್ದಂತ ನಾಗಪ್ಪನವರು ಏನು ಒಂದು ವೀರಪ್ಪನ ಅಪಹರಿಸ್ಕೊಂಡು ಹೋಗ್ತಾರೆ 2002ರಲ್ಲಿ. ಆ ಸಂದರ್ಭದಲ್ಲಿ ಮಾತಾಜಿಯವರು ದಿಟ್ಟ ಒಂದು ಹೆಜ್ಜೆಯನ್ನು ತೆಗೆದುಕೊಳ್ಳುವುದರ ಜೊತೆಗೆ ಪೂಜ್ಯ ಸ್ವಾಮೀಜಿಯವರಿಗೆ ಜಂಗಮ ದೀಕ್ಷೆಯನ್ನು ಕೊಟ್ಟು, ಸೊ ನೀವು ನಾಗಪ್ಪನವರನ್ನು ಕರ್ಕೊಂಡ್ ಬರುವಂತ ಒಂದು ಜವಾಬ್ದಾರಿ ನಮ್ದು ಅಂತ ಸ್ವಾಮೀಜಿಯವರನ್ನು ಹಾಗೂ ಕೆಲವು ಅನುಯಾಯಿಗಳನ್ನು.